ದಕ್ಷಿಣದ ಕೊಠೂರು ಮುಖ್ಯರಸ್ತೆಯ ಹತ್ತನೇ ವಾರ್ಡ್ನ ಕೋಳಿ ಮಾರುಕಟ್ಟೆಯಲ್ಲಿ ಇತ್ತೀಚೆಗೆ ಕಳ್ಳತನ ಪ್ರಕರಣಗಳು ಹೆಚ್ಚಾಗಿದ್ದು ಅಂಗಡಿ ಮಾಲೀಕರು ಆತಂಕ ವ್ಯಕ್ತಪಡಿಸಿದ್ದಾರೆ ಮೂರ್ನಾಲ್ಕು ತಿಂಗಳುಗಳಿಂದ ರಾತ್ರಿ ಹೊತ್ತು ಅಂಗಡಿಗಳ ಬೀಗ ಮುರಿದು ಕೋಳಿ ಹಾಗೂ ಸಿಲಿಂಡರ್ಗಳನ್ನು ಕದಿಯುತ್ತಿರುವ ಘಟನೆಗಳು ಸಂಭವಿಸುತ್ತಿವೆ ಮೊದಲು ಮುಖ್ಯರಸ್ತೆಯಲ್ಲಿ ಸಿಸಿ ಕ್ಯಾಮೆರಾ ವ್ಯವಸ್ಥೆ ಇದ್ದರೂ ಈಗ ಅದು ನಿಷ್ಕ್ರಿಯವಾಗಿರುವುದರಿಂದ ಕಳ್ಳರಿಗೆ ಅವಕಾಶವಾಗಿದೆ ಎಂದು ವ್ಯಾಪಾರಿಗಳು ಆರೋಪಿಸಿದ್ದಾರೆ

ಇವ್ರ ಅಂಗಡಿ ಹೋಗಿದೆ ನಾವು ಈಗ ಹಿಂದೆ ತಗಡು ಬಡ್ದಿದಕ್ಕಿಂತ ಏನು ಕಲ್ತಣ ಆಗಿಲ್ಲ ಇವ್ರು ಕೊಡ್ದಿದ್ರು ಸರ್ ಕಿತ್ತು ಹೋಗಿದ್ದಾರೆ ಈಗ ಹಂಗಿದ್ರ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಬಹುದಲ್ಲ ಆದ್ರೆ ಸಿ ಸಿಟಿವಿ ಒಂದ್ ಚೆಕ್ ಮಾಡಿಸಿ ಕೊಡಬಹುದ ಅಂತ ಅಂದ್ವಿ ಇಲ್ಲಿ ಸಿಸಿಟಿವಿ ಪೋಸ್ಟ್ ಆಫೀಸ್ ಅಲ್ಲಿ ಒಂದ್ ಇದೆ ಹಂಗಾಗಿ ಅವ್ರನ್ನ ಏನೋ ಕೇಳಿಲ್ಲ ಇನ್ನೂ ನೀಡ್ ಆಮೇಲೆ ಕೇಳೋಣ ಅಂತ ಕಂಪ್ಲೇಂಟ್ ಕೊಟ್ಬಿಟ್ರು ಅವರೆ ಪೊಲೀಸ್ ಬಂದ್ ಚೆಕ್ ಮಾಡ್ತಾರ ಸರ್ ಮಾಡ್ತೀವಿ ಸರ್ ಇವಾಗ ಅದನ್ನ ಮಾಡ್ಬೋದು ಆ ಒಂದು ಸಿ ಸಿ ಕ್ಯಾಮೆರಾ ಇತ್ತು ಸರ್ ಅಲ್ಲಿ ಅದನ್ನೇ ಕಿತ್ತ ಒಂದ್ ಹೋಗಿದಾರೆ ಇತ್ತೀಚೆಗೆ ಸಾವಿರಾರು ರೂಪಾಯಿ ಮೌಲ್ಯದ ಕೋಳಿಗಳನ್ನ ಕದ್ದಿರುವ ಪ್ರಕರಣಗಳು ವರದಿಯಾಗಿದ್ದು ವ್ಯಾಪಾರಿಗಳಿಗೆ ದೊಡ್ಡ ನಷ್ಟ ಉಂಟಾಗಿದೆ ಇದೇ ರೀತಿಯ ಕಳ್ಳತನ ಇನ್ನೂ ಎರಡು ಅಂಗಡಿಗಳಲ್ಲಿಯೂ ನಡೆದಿರುವುದಾಗಿ ತಿಳಿದು ಬಂದಿದೆ ಕೋಳಿ ಅಂಗಡಿಗಳಲ್ಲಿ ಭದ್ರತಾ ಕ್ಯಾಮೆರಾ ಅಳವಡಿಕೆ ರಾತ್ರಿ ಗಸ್ತು ಹಾಗೂ ಹೆಚ್ಚುವರಿ ಪೆಟ್ರೋಲಿಂಗ್ ವ್ಯವಸ್ಥೆ ಕಲ್ಪಿಸಬೇಕೆಂದು ವ್ಯಾಪಾರಿಗಳು ಆಗ್ರಹಿಸಿದ್ದಾರೆ ಕಳ್ಳತನಗಳು ಬಹಳ ಆಗ್ತದೆ ಕೋಳಿ ಹಾಗು ಸಿಲಿಂಡರ್ ಬಹಳ ಕಳತನ ಆಗ್ತಾ ಇದಾರೆ ನೈಟ್ ಟೈಮ್ ಬಾಗಿಲು ಹೊಡೆದು ಬೇಗ ಹೊಡೆದು ಕಳತನಗಳು ಜಾಸ್ತಿ ಆಗ್ತಾ ಇದೆ ಒಂದು ಸಿಸಿ ಟಿವಿ ಅವಶ್ಯಕತೆ ಇದೆ ಅದಕ್ಕೋಸ್ಕರ ಸಿಸಿಟಿವಿ ಟಿವಿ ಬೇಕಂತ ಹೇಳಿ ಈ ಮೂಲಕ ಹೇಳ್ತಿದ್ದೀವಿ ಈಗ ನೀವು ಪೊಲೀಸ್ ಸ್ಟೇಷನ್ ಯಾವ್ದಾದ್ರು ಕಂಪ್ಲೇಂಟ್ ಕೊಟ್ಟಿದ್ರಾ ಇಲ್ಲ ಹೇಳಿಲ್ಲ ಕೊಡ್ಬೋದಾಗಿತ್ತಲ್ಲ ಮತ್ತೆ ಎಲ್ಲ ಕೊಡ್ತೀವಿ ನಿನ್ನಾಗಿದೆ ಆಗಿದೆ ನಿನ್ನೆ ಆಗಿದೆ ಇವತ್ತು ಕೊಡ್ತೀವಿ ಏನೇನಾಗಿದೆ ಸಿಲಿಂಡರ್ ಹಾಗು ಕೋಳಿ ಆಮೇಲೆ ಇಲ್ಲಿ ಸಿಸಿಟಿವಿ ಹಿಂದೆ ಇತ್ತ ಇಲ್ಲ ಮಂತ್ಲಿಗಿತ್ತು ಇವತ್ತು ತೆಗ್ದಿದ್ರೆ ಮೊದ್ಲಿಗೆ ಏನಾದ್ರು ಕಲ್ತನ ಆಗ್ತಿದ್ಯಾ ಮೊದಲಿಗೆ ಏನೋ ಆಗ್ತಿದ್ದಿಲ್ಲ ಇವಾಗ ಒಂದ್ ಎರಡ್ ಮೂರ್ ತಿಂಗಳಿಂದ ಬಾಳ ಆಗ್ತದೆ ನೈಟ್ ಪೊಲೀಸ್ ಸ್ಪೀಡ್ ಏನಾದ್ರು ಗೊತ್ತಾರ ಯಾಕ್ರಿ ಬರ್ಬೋದು ನಮಗ್ ಗೊತ್ತಿಲ್ಲ ಸರ್ ಏನ್ ಮಾಡ ಬರ್ತಿರಲ್ಲ ಗೊತ್ತಿಲ್ಲ ನಿಮಗೆ ಸಿಸಿ ಸಿ ಕ್ಯಾಮೆರಾ ಅಳವಡಿಸ್ಬೇಕು ಹಾ ಸರ್ ಸಿಸಿ ಸಿಸಿ ಟಿ ಸಿ ಬೇಕು